ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬ್ರಹ್ಮಚಾರಿ ರಾಹುಲ್ ಗಾಂಧಿಯ ಕುಟುಂಬದಲ್ಲಿ ಮದುವೆ ಮಾತುಕತೆ ಶುರುವಾಗಿದೆ. ಹಾಗಂತ ಇದು ರಾಹುಲ್ ಗಾಂಧಿಯವರ ಮದುವೆ ವಿಚಾರವಲ್ಲ. ಈಗ ಮುನ್ನೆಲೆಗೆ ಬಂದಿರೋದು ರಾಹುಲ್ ಗಾಂಧಿಯ ಅಳಿಯ ರೈಹಾನ್ ವಾದ್ರಾ ಮದುವೆ ವಿಚಾರ. ಹೌದು, ಪ್ರಿಯಾಂಕಾ ಗಾಂಧಿ ಹಾಗೂ ರಾಬರ್ಟ್ ವಾದ್ರಾ ಅವರ ಮಗ ಸದ್ಯಕ್ಕೆ ರಾಜಕೀಯಕ್ಕೆ ಬರದೇ ಇದ್ರೂ ವೈವಾಹಿಕ ಜೀವನಕ್ಕೆ ಕಾಲಿಡೋದಕ್ಕೆ ರೆಡಿಯಾಗಿದ್ದಾರೆ. ರೈಹಾನ್ ವಾದ್ರಾ ಮೆಚ್ಚಿದ ಹುಡುಗಿ ಯಾರು? ಜೊತೆಗೆ ನೆಹರು ಕುಟುಂಬದ ಮದುವೆಗಳ ವಿಶೇಷತೆ ಏನು? ಈ ಕುರಿತಾದ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ತೃಪ್ತಿ ಬಸವರಾಜ್. ಸದ್ಯ ರಾಜಕೀಯ ಜಂಜಾಟಗಳ ನಡುವೆಯೂ ಗಾಂಧಿ ಕುಟುಂಬದಲ್ಲಿ ಈಗ ಮದುವೆಯ ಸಂಭ್ರಮ ಮನೆ ಮಾಡಿದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ಮತ್ತು ಉದ್ಯಮಿ ರಾಬರ್ಟ್ ವಾದ್ರಾ ಅವರ ಪುತ್ರ ರೈಹಾನ್ ವಾದ್ರಾ ಶೀಘ್ರದಲ್ಲೇ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದಾರೆ. ರೈಹಾನ್ ಅವರು ಕಳೆದ ಏಳು ವರ್ಷಗಳಿಂದ ಪ್ರೀತಿಸುತ್ತಿದ್ದ ತಮ್ಮ ಗೆಳತಿ ಅವಿವಾ ಬೇಗ್ ಅವರಿಗೆ ಪ್ರಪೋಸ್ ಮಾಡಿದ್ದು, ಈಗ ಎರಡು ಕುಟುಂಬಗಳು ಈ ಸಂಬಂಧಕ್ಕೆ ಹಸಿರು ನಿಶಾನೆ ತೋರಿಸಿವೆ. ಅವಿವಾ ಬೇಗ್ ಅವರು ದೆಹಲಿ ಮೂಲದವರಾಗಿದ್ದು, ರೈಹಾನ್ ಅವರ ಬಹುಕಾಲದ ಸ್ನೇಹಿತೆಯೂ ಹೌದು. ಇತ್ತೀಚೆಗಷ್ಟೇ ರೈಹಾನ್ ಅವರು ಅವಿವಾ ಅವರಿಗೆ ಮದುವೆಯ ಪ್ರಸ್ತಾವನೆ ಮಾಡಿದ್ದಾರೆ. ಇದಕ್ಕೆ ಅವಿವಾ ಅವರು ಒಪ್ಪಿಗೆ ಸೂಚಿಸಿದ ಬೆನ್ನಲ್ಲೇ ಕುಟುಂಬದ ಹಿರಿಯರು ಸೇರಿ ನಿಶ್ಚಿತಾರ್ಥಕ್ಕೆ ಸಮ್ಮತಿ ನೀಡಿದ್ದಾರೆ. ಮೂಲಗಳ ಪ್ರಕಾರ ಸದ್ಯಕ್ಕೆ ಸಂಬಂಧವನ್ನು ಅಧಿಕೃತಗೊಳಿಸಲಾಗಿದೆ. ನಿಶ್ಚಿತಾರ್ಥದ ದಿನಾಂಕವನ್ನು ಶೀಘ್ರದಲ್ಲೇ ನಿಗದಿಯಾಗಲಿದೆ. ರೈಹಾನ್ ವಾದ್ರಾ ಅವರು ವೃತ್ತಿಯಲ್ಲಿ ಛಾಯಾಗ್ರಾಹಕ ಹಾಗೂ ವಿಜುವಲ್ ಆರ್ಟಿಸ್ಟ್ ಆಗಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಅವಿವಾ ಬೇಗ್ ಅವರ ಕುಟುಂಬ ಕೂಡ ದೆಹಲಿಯಲ್ಲಿ ನೆಲೆಸಿದೆ. ಭಾರತದ ರಾಜಕೀಯ ಇತಿಹಾಸದಲ್ಲಿ ನೆಹರು ಗಾಂಧಿ ಕುಟುಂಬವು ಅತ್ಯಂತ ಪ್ರಭಾವಶಾಲಿ ಮನೆತನವಾಗಿ ಗುರುತಿಸಿಕೊಂಡಿದೆ. ಈ ಕುಟುಂಬಗಳ ಪ್ರತಿ ಪೀಳಿಗೆಯ ಮದುವೆ ಮತ್ತು ಸಂಬಂಧಗಳು ದಶಕಗಳಿಂದ ದೇಶದ ಕುತೂಹಲಕ್ಕೆ ಕಾರಣವಾಗಿದೆ. ಈ ಕುಟುಂಬಗಳ ಪ್ರತಿ ಪೀಳಿಗೆಯ ಮದುವೆ ಹಾಗೂ ಸಂಬಂಧಗಳು ದಶಕಗಳಿಂದ ದೇಶದ ಕುತೂಹಲಕ್ಕೆ ಕಾರಣವಾಗಿದೆ. ಜವಾಹರ್ಲಾಲ್ ನೆಹರು ಅವರಿಂದ ಆರಂಭವಾಗಿ ಇಂದು ರೈಹಾನ್ ವಾದ್ರಾ ಅವರವರೆಗೆ ಬೆಳೆದು ಬಂದಿರುವ ಈ ಕುಟುಂಬದ ವೈವಾಹಿಕ ಪ್ರಯಾಣದ ಒಂದು ಕುತೂಹಲಕಾರಿ ನೋಟ ಇಲ್ಲಿದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕಮಲಾ ಕೌಲ್ ಅವರನ್ನು ವಿವಾಹವಾಗ್ತಾರೆ. ಈ ದಂಪತಿಯ ಏಕೈಕ ಪುತ್ರಿ ಇಂದಿರಾ ಗಾಂಧಿ. ಇಂದಿರಾ ಅವರು ಮುಂದೆ ಫಿರೋಜ್ ಗಾಂಧಿ ಅವರನ್ನು ಪ್ರೀತಿಸಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮದುವೆ ಆಗ್ತಾರೆ. ಆರಂಭದಲ್ಲಿ ನೆಹರು ಅವರಿಗೆ ಈ ಸಂಬಂಧಕ್ಕೆ ಅಷ್ಟಾಗಿ ಒಪ್ಪಿಗೆ ಇಲ್ಲದಿದ್ದರೂ ನಂತರ ಮಹಾತ್ಮ ಗಾಂಧಿ ಅವರ ಸಂಧಾನದಿಂದ ಮದುವೆ ಸುಗಮವಾಗಿ ನಡೆಯಿತು. ಈ ದಂಪತಿಗೆ ರಾಜೀವ್ ಗಾಂಧಿ ಮತ್ತು ಸಂಜಯ್ ಗಾಂಧಿ ಎಂಬ ಇಬ್ಬರು ಪುತ್ರರು ಜನಿಸಿದ್ದಾರೆ. ಮುಂದಿನ ಪೀಳಿಗೆಯಲ್ಲಿ ರಾಜೀವ್ ಗಾಂಧಿ ಅವರು ಇಟಲಿ ಮೂಲದ ಸೋನಿಯಾ ಮೈನಾ ಅವರನ್ನು ಲಂಡನ್ನಲ್ಲಿ ಭೇಟಿಯಾಗಿ ಪ್ರೀತಿಸಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ವಿವಾಹವಾದರು. ಅವರಿಗೆ ರಾಹುಲ್ ಮತ್ತು ಪ್ರಿಯಾಂಕಾ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಇನ್ನು ಸಂಜಯ್ ಗಾಂಧಿ ಅವರು ಮನೇಕಾ ಆನಂದ್ ಅವರನ್ನು ವಿವಾಹವಾದರು. ಅವರಿಗೆ ವರುಣ್ ಗಾಂಧಿ ಎಂಬ ಪುತ್ರನಿದ್ದಾನೆ. ವರುಣ್ ಗಾಂಧಿ ಅವರು ಪಶ್ಚಿಮ ಬಂಗಾಳದ ಗ್ರಾಫಿಕ್ ಡಿಸೈನರ್ ಯಾಮಿನಿ ರಾವ್ ಚೌಧರಿ ಅವರನ್ನು ಎರಡ್ ಸಾವಿರದ ಹನ್ನೊಂದರ ಮಾರ್ಚ್ ಆರರಂದು ವಿವಾಹವಾಗ್ತಾರೆ. ಇನ್ನು ರಾಹುಲ್ ಗಾಂಧಿ ಅವರು ಇದುವರೆಗೂ ತಮ್ಮ ಮದುವೆ ಬಗ್ಗೆ ಅಧಿಕೃತ ಘೋಷಣೆ ಮಾಡಿಲ್ಲ.
ಹಾಗಾಗಿ ಅವರ ಮದುವೆಯ ಬಗ್ಗೆ ಕುತೂಹಲ ಇನ್ನೂ ಹಾಗೇ ಇದೆ. ಪ್ರಿಯಾಂಕಾ ಗಾಂಧಿ ಅವರು ಉದ್ಯಮಿ ರಾಬರ್ಟ್ ವಾದ್ರಾ ಅವರನ್ನು ಮದುವೆಯಾಗಿದ್ದು, ಅವರಿಗೆ ರೈಹಾನ್ ಮತ್ತು ಮೀರಾಬಾ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಇದೀಗ ರೈಹಾನ್ ವಾದ್ರಾ ಅವರು ತಮ್ಮ ಗೆಳತಿ ಅವಿವಾ ಬೇಗ್ ಅವರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಳ್ಳೋದಕ್ಕೆ ಹೊರಟಿದ್ದು ಸದ್ಯದ ಹಾಟ್ ಸುದ್ದಿಯಾಗಿದೆ. ಅವಿವಾ ಬೇಗ್ ಅವರು ದೆಹಲಿಯ ನಿವಾಸಿಯಾಗಿದ್ದು, ರೈಹಾನ್ ವಾದ್ರಾ ಅವರಿಗೆ ಕಳೆದ ಏಳು ವರ್ಷಗಳಿಂದ ಪರಿಚಯವಿದ್ದಾರೆ. ಇವರಿಬ್ಬರು ಹಳೆಯ ಸ್ನೇಹಿತರಾಗಿದ್ದು, ಲಂಡನ್ನಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡುವಾಗ ಇವರ ಸ್ನೇಹ ಪ್ರೇಮಕ್ಕೆ ತಿರುಗಿದ್ದು ಎನ್ನಲಾಗಿದೆ. ಅವಿವಾ ಅವರು ಪ್ರಸ್ತುತ ಫ್ಯಾಷನ್ ಮತ್ತು ಕ್ರಿಯೇಟಿವ್ ಇಂಡಸ್ಟ್ರಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವಿವಾ ಬೇಗ್ ಅವರ ತಂದೆ ಸಮೀರ್ ಬೇಗ್ ಅವರು ದೆಹಲಿಯ ಉನ್ನತ ಉದ್ಯಮಿಗಳಲ್ಲಿ ಒಬ್ಬರು ಎಂದು ಹೇಳಲಾಗುತ್ತಿದೆ. ರೈಹಾನ್ ಮತ್ತು ಅವಿವಾ ಅವರು ಹಲವು ವರ್ಷಗಳಿಂದ ಡೇಟಿಂಗ್ ಮಾಡುತ್ತಿದ್ದು, ಕುಟುಂಬದ ಖಾಸಗಿ ಸಮಾರಂಭಗಳಲ್ಲಿ ಅವಿವಾ ಅವರು ಕೂಡ ಭಾಗವಹಿಸುತ್ತಿದ್ರು ಅನ್ನೋದು ಇತ್ತೀಚೆಗಷ್ಟೇ ಗೊತ್ತಾಗಿದೆ. ಇತ್ತೀಚೆಗಷ್ಟೇ ರೈಹಾನ್ ಅವರು ಅವಿವಾ ಅವರಿಗೆ ಮದುವೆಯ ಪ್ರಸ್ತಾವನೆ ಮುಂದಿಟ್ಟಿದ್ದು, ಇದಕ್ಕೆ ಎರಡೂ ಕುಟುಂಬಗಳು ಸಮ್ಮತಿ ಸೂಚಿಸಿದೆ. ಇದಾಗಿತ್ತು ಈ ಕ್ಷಣದ ಸ್ಪೆಷಲ್ ರಿಪೋರ್ಟ್. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.